ಒಂದು ಕೋಟಿ ರೂ ವೆಚ್ಚದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಬೆಲಸಿಂದ ಶ್ರೀವನ ಅಭಿವೃದ್ಧಿ ಹೊಂದಿದ್ದು ಅರಣ್ಯ ಮಂತ್ರಿ ಈಶ್ವರ್ ಬಿ ಖಂಡ್ರೆ ಲೋಕಾರ್ಪಣೆ ಮಾಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಲತಾಕುಮಾರಿ, ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಸೇರಿದಂತೆ ಅರಣ್ಯ ಇಲಾಖೆಯ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಮಾತನಾಡಿದ್ದಾರೆ.
ಸಂರಕ್ಷಣಾಧಿಕಾರಿಗಳು ಈ ಪ್ರಾಸ್ತಾವಿಕ ನುಡಿಗಾಗಿ ವಿನಂತಿ.
ಮತ್ತು ಪರಿಸರ ಜ್ಞಾನ ಒದಗಿಸುವ ಉದ್ದೇಶದಿಂದ ಸಲಾಯಿತು. ಚನ್ನರಾಯಪಟ್ಟಣ ತಾಲೂಕು ಮೂವತ್ನಾಲ್ಕು ಚದರ ಕಿಲೋಮೀಟರ್.
ಮಾಡೋದು ಇಪ್ಪತ್ತು ನಿಮಿಷ ಅವರು ಚೆನ್ನಾಗಿ ಡೆವಲಪ್ ರೋಡ್ ಮಾಡಿಸ್ಬೇಕು. ಹೌದೇನು? ಬಂದ್ರು ಅಂದ್ರೆ
Drone is there, sir. Okay. Morning tracking, early morning, and late evening tracking is taken. So this vehicle wire for charging also. Based on
How many vehicles you have? How many cycles you have?
ಆಗ್ಲಿ ಅಂತ ಮಾಡಿರೋದು.
ಅದರಲ್ಲಿ ತಗೊಂಡ್ಬಿಡಿ. ಇಲ್ಲ, ಈ ಸಿಟಿ ಎಷ್ಟು
ಇವನ್ ಮಾರ್ನಿಂಗ್ ವಾಕಿಗೆ ಜನ ಬರ್ಬೋದು ಸರ್.
ಅದೇ ಹೇಳಿದ್ದಂಗೆ.
ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನು.
ನಮ್ಮ ನಿನ್ನೆನೆ ಹೇಳ್ಬಿಟ್ರು, ಹಿಂಗಾಗಿ ಲೇಟ್ ಆಗುತ್ತೆ.
ತುಂಬಾ ಸಂಜೆಯಲ್ಲಿ ಬಂದಿದ್ದು ಇದೆ ಇದೆ ಇಲ್ಲಿ ಇಲ್ಲೊಂದು ಗಿಡದೊಂದು ನೆಡಬಹುದಾ? ಬೆಳಗ್ಗೆ ಬೆಂಗಳೂರು ಬೆಳಗ್ಗೆ ಎಷ್ಟೊತ್ತಿಗೆ ಬಿಟ್ಟಿರಿ ಸರ್?
ಬೆಳಗ್ಗೆ ಒಂಬತ್ತು ಗಂಟೆ ಬಿಟ್ಟಿದ್ದೇನೆ.
ಬ್ರಹ್ಮಾಧಿಪತಿ ಬ್ರಹ್ಮಣ ದೇವಾಯ ತೇ ನಮೋ ರಾಮೇಶ್ವರೇ ದಾಸೀಭೂತಾಂ ಸಮನಾಚಲಭದ್ರಗಂಗಾಧರಾಂ ತತ್ಪುರುಷಾಯ ವಿದ್ಮಹೇ ಮಹಾದೇವೇಶ್ವರ ಸರ್ವಭೂತಾನಾಂ ಬ್ರಹ್ಮ.
ಪ್ರಕೃತಿ ವನವನ್ನು ಉದ್ಘಾಟನೆ ಮಾಡಿದ್ದೇನೆ. ಯೋಗ ಯೋಗ ಅಂತ ಹೇಳ್ಬೋದು. ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಸಮಯ ಕೊಟ್ಟಿದ್ದೆ ಕೆ ಆರ್ ನಗರದಲ್ಲಿ. ಅಲ್ಲಿಂದ ನಿನ್ನೆ ನಾನು ಪುಷ್ಪಗಿರಿ ಮಠಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ಉದ್ಘಾಟನೆಗೆ ಬರ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತು ಮತ್ತೆ ಕೆ ಆರ್ ನಗರದಿಂದ ಬೆಳಗ್ಗೆ ಬೆಂಗಳೂರು ಬಿಟ್ಟು ಆ ಕಾರ್ಯಕ್ರಮ ಮುಗಿಸಿ ಪುಷ್ಪಗಿರಿ ಮಠಕ್ಕೆ ಹೋಗಿ ನಾನು ವಾಪಸ್ ಬೆಂಗಳೂರಿಗೆ ಹೋಗ್ಬೇಕು, ನಾಳೆ ಅಧಿವೇಶನ ಇದೆ ಅಂತ ಆಲೋಚನೆ ಮಾಡಿದ್ದೆ. ಅಷ್ಟರಲ್ಲೇ ನಿನ್ನೆ ನನಗೆ ಸೌರಭ್ ಫೋನ್ ಮಾಡಿ ಒಂದು ವಿಶಿಷ್ಟವಾದಂತ ಪ್ರಕೃತಿ ವನ ನಿರ್ಮಾಣ ಆಗಿದೆ, ಅದರ ಉದ್ಘಾಟನೆ ಮಾಡಬೇಕು ಅಂತ ಕೋರಿದ್ರು. ನಾನು ಸ್ಥಳೀಯ ಶಾಸಕರಿಗೆ ಸಂಪರ್ಕ ಮಾಡಿ ಅವರು ಲಭ್ಯ ಇದ್ರೆ ಮಾಡೋಣ ಅಂತ ಹೇಳಿದ್ದೆ. ತಡವಾಗಿ ಆಗಿದ್ರು ಬಂದಿದ್ದೇನೆ, ಬಹಳ ನೋಡಿ ಖುಷಿ ಪಟ್ಟಿದ್ದೇನೆ.
ಮತ್ತೆ ಇಂಥ ಒಂದು ಪ್ರಕೃತಿವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರಾದಂಥವ್ರು ಎಲ್ಲರೂ, ಒಬ್ಬರಿಂದ ಏನೂ ಆಗೋದಿಲ್ಲ, ಎಲ್ಲರ ಒಂದು ಸಹಕಾರ ಬೇಕಾಗ್ತದೆ. ಆ ದೃಷ್ಟಿಯಿಂದ ಅರಣ್ಯ ಇಲಾಖೆ ಇರ್ಬೋದು, ಪ್ರವಾಸೋದ್ಯಮ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಪ್ರತಿಯೊಬ್ಬರು ಇದಕ್ಕೆ ತಮ್ಮದೇ ಆದಂತ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಅವರ ಜೊತೆಯಲ್ಲಿ ಈ ಚನ್ನರಾಯಪಟ್ಟಣ ಹಾಸನ ಜಿಲ್ಲೆ ಕ್ಷೇತ್ರದ ಎಲ್ಲ ಆಟಿಕೆಗಳು, ಸಾಟ ಸಾಮಾನುಗಳೆಲ್ಲ ತಂದು ಹಾಕಿದ್ದಾರೆ. ಉತ್ತಮವಾದಂತಹ ವಾತಾವರಣ ಇದೆ. ಇದರಿಂದ ಚನ್ನರಾಯಪಟ್ಟಣ ಮತ್ತು ಹಾಸನ ಜನರಿಗೆ ಬಹಳ ಸಮೀಪ ಇದೆ. ಅದರಿಂದ ಬಹಳ ಒಳ್ಳೇದಾಗ್ತದೆ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆರೋಗ್ಯ ಇದ್ರೆ ಇಲ್ಲ, ಆರೋಗ್ಯನೇ ಇಲ್ಲದೆ ಇದ್ರೆ ಬಹಳ ದೊಡ್ಡ ರಾಷ್ಟ್ರ ಇದೆ, ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ. ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಒಂದು ಯುವ ರಾಷ್ಟ್ರ ಅಂದ್ರೆ ನಮ್ಮ ದೇಶ. ಆದರೆ ಇವತ್ತು ಆರೋಗ್ಯವಂತ ಮಕ್ಕಳಿದ್ರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಯುವಕರಿದ್ರೆ ಮಾತ್ರ ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಪೂರಕವಾಗಿ ಇವತ್ತು ಇಂಥ ಒಂದು ಒಂದು ಉದ್ಯಾನವನ, ಪ್ರಕೃತಿವನ, ಪ್ರಕೃತಿ ಚಿಕಿತ್ಸೆ ಅಂತ ಹೇಳ್ತಾರೆ. ಹಿಂದೆ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು. ಈಗ ನಾವೆಲ್ಲ ಅಲೋಪತಿಕ್ ಎಲ್ಲ ಔಷಧಿಗಳು ತಗೋತಾ ಇದ್ದೀವಿ, ರೂಢಿ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ.
ನೇರ ನಡೆನುಡಿಗೆ ಹೆಸರಾದಂಥ ಮಾನ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ಇವತ್ತು ಇಲ್ಲಿಗೆ ಪಾದಾರ್ಪಣೆ ಮಾಡಿ ಇದನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು ನಮಗೆ ದೊಡ್ಡ ತುಂಬಾ ಸಂತೋಷವನ್ನು ತಂದಿದೆ. ಅವರಿಗೆ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಅವರ ಮಾತು, ಅವರ ನಡೆ ಸತ್ಯಕ್ಕೆ ಹತ್ತಿರವಾದಂಥ ವಿಚಾರಗಳನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥ ಒಬ್ಬ ನಾಯಕರಿದ್ರೆ ಅದು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ.